ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha
ರಾಜ್ಯ ರಾಜಕೀಯದಲ್ಲಿ ಹಲವಾರು ಸ್ಥಿತ್ಯಂತರಗಳು ಘಟಿಸುತ್ತಿವೆ. ಒಂದೆಡೆ ಕಾಂಗ್ರೆಸ್ನಲ್ಲಿ ಡಿಕೆಶಿ ವಿರುದ್ಧ ಸಿದ್ದರಾಮಯ್ಯ ಬಣದವರು ಪಿತೂರಿ ನಡೆಸುತ್ತಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಗಾದಿಗೆ ಕೆಲವರು ಟವಲ್ ಹಾಕಿದ್ರೆ ಸಿಎಂ ಸ್ಥಾನಕ್ಕೆ ಹಲವರು ಪೈಪೋಟಿಯಲ್ಲಿದ್ದಾರೆ. ಅದಕ್ಕಾಗಿ ದಿನಂಪ್ರತಿ ಹಲವಾರು ಪಾಲಿಟ್ರಿಕ್ಸ್ಗಳ ಮೊರೆ ಹೋಗಿದ್ದಾರೆ. ಈ ನಡುವೆ ಡಿಕೆ ಶಿವಕುಮಾರ್ ಮಹಾಕುಂಭ ಮೇಳದಲ್ಲಿ ಭಾಗಿಯಾಗಿದ್ದು, ಬಿಜೆಪಿ ಚಾಣಕ್ಯ ಅಮಿತ್ ಶಾ ಜೊತೆ ವೇದಿಕೆ ಹಂಚಿಕೊಂಡಿದ್ದು, ಆಗಾಗ ಪ್ರಧಾನಿ ಮೋದಿಯವರನ್ನ ಭೇಟಿಯಾಗುತ್ತಿರೋದು ಡಿಕೆಶಿ ಬಿಜೆಪಿ ಸೇರುತ್ತಾರಾ ಅನ್ನೋ ಚರ್ಚೆಗ್ರಾಸವಾಗಿದೆ. ಅದೇನೇ ಇರಲಿ, ಇತ್ತ ಬಿಜೆಪಿಯಲ್ಲೇ ಏನು ನೆಟ್ಟಗಿಲ್ಲ. ಹೀಗಿದ್ದಾಗ ಇಂತಹ ರಾಜಕೀಯ ಸ್ಫೋಟವಾದರೂ ಹೇಗೆ ಸಾಧ್ಯ? ಬಿಜೆಪಿಯಲ್ಲಿ ಬಣ ಬಡಿದಾಟ ತಾರಕಕ್ಕೇರಿದೆ. ವಿಜಯೇಂದ್ರ ಹಠಾವೋ ಬಿಜೆಪಿ ಬಚಾವೋ ಅಭಿಯಾನ ಶುರುವಾಗಿದೆ. ವಿಜಯೇಂದ್ರ ಸ್ವಜನ ಪಕ್ಷಪಾತ, ಸರ್ವಾಧಿಕಾರಿ ಧೋರಣೆ, ಏಕಪಕ್ಷೀಯ ನಿರ್ಧಾರಗಳು, ಹೊಂದಾಣಿಕೆ ರಾಜಕಾರಣ, ಹಿರಿಯ ನಾಯಕರ ಕಡೆಗಣನೆ ಪ್ರತಿಯೊಂದರ ಫಲವಾಗಿ ವಿಜಯೇಂದ್ರರ ವಿರುದ್ಧ ಹಿರಿಯ ನಾಯಕರು ಸೇರಿದಂತೆ ಅನೇಕ ಶಾಸಕರು, ಸಂಸದರು ಬಂಡೆದ್ದಿದ್ದಾರೆ. ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸದಿದ್ರೆ ಬಿಜೆಪಿ ಅವನತಿ ನಿಶ್ಚಿತ ಅನ್ನೋ ಕೂಗು ಕೇಳಿ ಬರ್ತಿವೆ. ಈಗಾಗಲೇ ವಿಜಯೇಂದ್ರ ವಿರುದ್ಧ ಹೈಕಮಾಂಡ್ಗೆ ದೂರುಗಳ ಸರಮಾಲೆಯೇ ಸಲ್ಲಿಕೆಯಾಗಿದೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಗಾಗಿ ಒತ್ತಡಗಳು ಹೆಚ್ಚಾಗುತ್ತಿವೆ. ಹೀಗಾಗಿ ಬಿಜೆಪಿಯಲ್ಲಿ ಯಾವುದೂ ಸರಿಯಿಲ್ಲದಂತಾಗಿದೆ. ವಿಜಯೇಂದ್ರರನ್ನ ಮುಂದುವರಿಸಿದ್ರೆ ಆಪರೇಷನ್ ಅಲ್ಲ, ಮುಂದಿನ ಸ್ಥಳೀಯ ಸಂಸ್ಥೆ ಚುನಾವಣೆಗಳನ್ನ ಗೆಲ್ಲಲು ಸಾಧ್ಯವಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಬೇಕಾದ್ರೆ ಮೊದಲು ವಿಜಯೇಂದ್ರ ಕೆಳಗಿಳಿಯಬೇಕು. ಇಲ್ಲವಾದರೆ ಬಿಜೆಪಿ ಮತ್ತೆ ವಿಪಕ್ಷದಲ್ಲೇ ಕೂರೋದು ನಿಶ್ಚಿತ. ಏನಾದ್ರೂ ಬಿಜೆಪಿ ಹೈಕಮಾಂಡ್ ರಾಜ್ಯ ಬಿಜೆಪಿ ಸ್ಥಿತಿಗೆ ಮದ್ದು ಅರಿಯಬೇಕಿದೆ. ಇಲ್ಲವಾದರೆ ಬಿಜೆಪಿಗೆ ಉಳಿಗಾಲವಿಲ್ಲ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.